ಭಕ್ತಿವಂತ ಪ್ರಿಯ ವೀಕ್ಷಕರಿಗೆ Sri Joythishya Salaha Kendra YouTube channel ವತಿಯಿಂದ ಸ್ವಾಗತ. ಇವತ್ತಿನ ವಿಶೇಷವಾದ ವಿಚಾರ ಈ ಸಂಚಿಕೆಯಲ್ಲಿ ಪಿತೃಪಕ್ಷದ ಆಚರಣೆ ಅವಶ್ಯವೋ, ಹಾಗೆ ಆತ್ಮಗಳಿರುವುದು ಸತ್ಯವೇ ಅನ್ನುವಂಥ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಆತ್ಮಗಳ ಬಗ್ಗೆ ಕೆಲವರು ತುಂಬಾ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಏನ್ ಹೇಳಿದ್ದಾನೆ ಅಂತಂದ್ರೆ, ನೋಡಿ, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ. ಅದರ ಅರ್ಥ, ಆತ್ಮವನ್ನ ಯಾವ ಶಸ್ತ್ರಗಳು ಕೂಡ ತುಂಡರಿಸಲಾಗೋದಿಲ್ಲ, ಹಾಗೆ ಅಗ್ನಿ ಸುಡೋದಕ್ಕಾಗೋದಿಲ್ಲ, ನೀರು ನೆನೆಸೋದಕ್ಕಾಗೋದಿಲ್ಲ, ಗಾಳಿಯಿಂದ ಅಲೆಗಾಡಿಸೋದಕ್ಕಾಗೋದಿಲ್ಲ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಆತ್ಮಕ್ಕೆ ಸಾವಿಲ್ಲ ಅಂತ ಅನ್ನುವಂಥ ವಿಚಾರವನ್ನ ಗೀತೆಯಲ್ಲಿ ಹೇಳಿದ್ದಾನೆ. ಅದೇ ರೀತಿ ಶಾಸ್ತ್ರಗಳು, ಹಿಂದೂ ಸಂಪ್ರದಾಯದ ವೇದಗಳು ಎಲ್ಲ ಹೇಳುವಂಥದ್ದು ನೋಡಿ, ಬರೀ ಹಿಂದೂ ಸಂಪ್ರದಾಯ ಅಷ್ಟೇ ಅಲ್ಲ, ಇದನ್ನ ಬೌದ್ಧ, ಜೈನ, ಮಹಮ್ಮದೀಯ, ಕ್ರೈಸ್ತರು ಕೂಡ ಎಲ್ಲ ಧರ್ಮಗಳು ಸಹ ಇದನ್ನೇ ಹೇಳ್ತಾ ಇರುವಂಥದ್ದು. ಆತ್ಮಗಳಿಗೆ ಸಾವಿಲ್ಲ. ಈ ಸೂತ್ರದ ಆಧಾರದ ಮೇಲೇನೆ ಭಗವಂತನಿಗೆ ಅವತಾರಗಳಿದೆ ಅಂತೇಳಿ ನಾವು ಕೂಡ ನಂಬಿದ್ದೇವೆ, ಅದನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಆಧುನಿಕ ವಿಜ್ಞಾನವು ಕೂಡ ಈ ವಿಷಯದಲ್ಲಿ ಮೌನವನ್ನು ವಹಿಸಿರ್ತಕ್ಕಂಥದ್ದು ನಾವು ಗಮನಿಸಿದ್ದೇವೆ ಅಲ್ವಾ. ಅದೇ ರೀತಿ ನೋಡಿ, ಈ ಆತ್ಮಗಳನ್ನ ಯಾರು ಕೂಡ ನೋಡ್ಲಿಕ್ಕಾಗೋದಿಲ್ಲ, ಕಾರಣ ಅದಕ್ಕೆ ರೂಪವಿಲ್ಲ. ರೂಪವಿಲ್ಲದ ಆತ್ಮವನ್ನ ಯಾರಿಂದಲೂ ನೋಡಲಾಗದು. ಹಾಗೆ ಪರಮಾತ್ಮನನ್ನು ಕೂಡ ಹೇಗೆ ನಾವು ನೋಡೋದಕ್ಕಾಗೋದಿಲ್ವೋ ಅದೇ ರೀತಿ ದೇಹವಿಲ್ಲದ ಆತ್ಮವನ್ನ ಯಾರು ಕೂಡ ನೋಡೋದಕ್ಕಾಗೋದಿಲ್ಲ. ಪುರಾಣಗಳು ಆತ್ಮವನ್ನ ಯಾವ ರೀತಿ ಸಮರ್ಪಿಸುತ್ತೆ, ವಿಶೇಷವಾಗಿ ವೇದಗಳು, ವೇದಾಂಗಗಳು ಎಲ್ಲವೂ ಕೂಡ ಈ ಆತ್ಮಗಳು ಇರುವಂಥದ್ದನ್ನ ಒಪ್ತಾ ಇದೆ. ಅದೇ ನಂಬಿಕೆಯಿಂದಲೇ ನಾವು ಶ್ರಾದ್ದಾದಿ ಕ್ರಿಯೆಗಳನ್ನ, ಪುಣ್ಯ ತಿಥಿಗಳನ್ನ ಮಾಡಬೇಕು ಅಂತೇಳಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಪರಮಾತ್ಮನ ದಿವ್ಯ ಅವತಾರಗಳನ್ನ ಆಗ್ಲೇ ಹೇಳಿದ ಹಾಗೆ ವಿಷ್ಣುವಿನ ದಶಾವತಾರಗಳನ್ನ ಎಲ್ಲವನ್ನು ಕೂಡ ನಂಬಲೇಬೇಕಾಗಿದೆ. ಆದರೆ ಇಲ್ಲಿ ಒಂದು ವಿಷಯವನ್ನ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕು. ಈ ಜನ್ಮದ ಸಂಬಂಧಗಳು ಏನಿದೆಯಲ್ಲ ಮಾನವರಿಗೆ, ಮುಂದಿನ ಜನ್ಮದಲ್ಲಿ ಇದೇ ಸಂಬಂಧಗಳು ಇರುತ್ತೆ, ಅದನ್ನ ನಾವು ವಿಚಾರ ಮಾಡಬೇಕು. ನೋಡಿ, ಗತ ಜನ್ಮದ ಬಂಧನಗಳು ಈ ಜನ್ಮಕ್ಕೆ ಯಾವುದು ಕೂಡ ಅಂಕಿತವಾಗೋದಿಲ್ಲ. ಹಾಗೆ ಈ ವಿಷಯವನ್ನು ಎಲ್ಲರೂ ಗಮನದಲ್ಲಿ ಇಟ್ಕೋಬೇಕು. ಈ ಜನ್ಮದಲ್ಲಿ ಹೆಂಡತಿ ಆಗಿರ್ತಕ್ಕಂಥವಳು ಮುಂದಿನ ಜನ್ಮದಲ್ಲೂ ನನಗೆ ಹೆಂಡತಿ ಆಗಿರ್ತಾಳೆ, ಮಕ್ಕಳು ಸಹ ಮುಂದಿನ ಜನ್ಮದಲ್ಲಿ ನನಗೆ ಸಂಬಂಧಿಗಳಾಗಿರ್ತಾರೆ ಅನ್ನುವಂಥದ್ದನ್ನ ನಾವು ಬಿಡಬೇಕು. ಈ ಜನ್ಮದ ದೈಹಿಕ ಸಂಬಂಧಗಳು ಈ ಜನ್ಮಕ್ಕೆ ಮುಕ್ತಾಯವಾಗ್ತವೆ, ಮುಂದಿನ ಜನ್ಮಕ್ಕೆ ಈ ಯಾವ ಸಂಬಂಧಗಳು ಕೂಡ ಬರೋದಿಲ್ಲ. ಮನುಷ್ಯರು ದೈಹಿಕ ಬಂಧನಗಳಿಗೆ ಶರಣಾಗಬಾರದು ಅಂತೇಳಿ ಕೂಡ ವೇದಗಳು ಹೇಳುತ್ತೆ. ಹಾಗೆ ನೋಡಿ, ವಾಸಾಂಸಿ ಜೀರ್ಣ ನಿಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ಅನ್ಯಾನಿ ಸಂಯಾತಿ ನವಾನಿ ದೇಹಿ.
ಮನುಷ್ಯರು ಮಾಸಿದ ಬಟ್ಟೆಗಳನ್ನು ತೆಗೆದು ಶುಭ್ರವಾದ ಬಟ್ಟೆಗಳನ್ನು ಉಡುವ ಹಾಗೆ ಆತ್ಮವು ಕೂಡ ಮುಪ್ಪಿನಿಂದ ಮುದುಡಿದ ದೇಹವನ್ನು ತ್ಯಜಿಸಿ ಹೊಸದಾದ ಮತ್ತೊಂದು ದೇಹವನ್ನು ಸೇರುತ್ತದೆ ಅನ್ನುವಂಥದ್ದನ್ನ ಗೀತೆಯಲ್ಲಿ ಹೇಳ್ತಾರೆ. ಇದನ್ನೇ ಪುನರಪಿ ಮರಣಂ ಪುನರಪಿ ಜನನಂ ಅನ್ನುವಂಥದ್ದನ್ನ ಗೀತೆಯಲ್ಲಿ ಹೇಳಿರುವಂಥದ್ದು ಪರಮಾತ್ಮ. ಮಾನವನ ಆತ್ಮ ಶಾಶ್ವತ ಎಂದು ಎಲ್ಲ ಧರ್ಮಗಳು ಕೂಡ ಅದನ್ನೇ ಹೇಳ್ತಾ ಇದೆ. ನೋಡಿ, ಹಿರಿಯರು ಮರಣವಾದ ನಂತರ ಅವರ ಶ್ರಾದ್ದ ಕಾರ್ಯಗಳನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥ ಗೊಂದಲ ಎಲ್ಲರೂ ಪ್ರಶ್ನೆ ಮಾಡ್ತಾರೆ, ಎಲ್ಲರೂ ಕಾಡ್ತಾ ಇರುತ್ತೆ. ಈ ಪ್ರಶ್ನೆಗೆ ನೋಡಿ, ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಡೇಟ್ ಪ್ರಕಾರವಾಗಿ ಇವರು ಜನವರಿಯಲ್ಲಿ ಇಂಥ ಡೇಟಲ್ಲಿ ಮರಣ ಆಗಿದ್ದಾರೆ, ಮುಂದಿನ ವರ್ಷಕ್ಕೆ ಆ ಜನವರಿಯಲ್ಲಿ ಬರುವಂತಹ ಡೇಟಲ್ಲಿ ಮಾಡಬೇಕು ಅನ್ನುವಂಥದ್ದು ಏನಿದೆಯಲ್ಲ ಅದು ಶಾಸ್ತ್ರ ವಿರುದ್ಧವಾಗಿರುತ್ತೆ. ಯಾವಾಗಲೂ ಅಷ್ಟೇ ನಮ್ಮ ಹಿಂದೂ ಸಂಪ್ರದಾಯದ ಆಚರಣೆಗಳಲ್ಲಿ ಯಾವ ಮಾಸದಲ್ಲಿ, ಯಾವ ಪಕ್ಷದಲ್ಲಿ, ಯಾವ ತಿಥಿಯಲ್ಲಿ ಮರಣವಾಗಿದ್ದಾರೋ ಆ ಮಾಸ, ಪಕ್ಷ, ತಿಥಿ ಯಾವತ್ತು ಬರುತ್ತೋ ಅದನ್ನು ಗಮನಿಸಿ ನಾವು ಶ್ರಾದ್ದ ಕಾರ್ಯಗಳನ್ನ ಮಾಡಬೇಕಾಗಿರುತ್ತೆ. ಇದು ಶಾಸ್ತ್ರ ಸಮ್ಮತವಾಗಿರ್ತಕ್ಕಂಥ ಪುಣ್ಯತಿಥಿಯ ಆಚರಣೆಯಾಗಿರುತ್ತೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯವನ್ನ ಯಾವ ರೀತಿ ಮಾಡಬೇಕು, ಇದು ಆಯಾ ಸಂಪ್ರದಾಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಆದರೆ ಧರ್ಮಸಿಂಧು ಏನ್ ಹೇಳುತ್ತೆ ಅಂತಂದ್ರೆ, ಓಮಶ್ಚ ಪಿಂಡದಾನಂಚ ತಥಾ ಬ್ರಾಹ್ಮಣ ಭೋಜನಂ ಶ್ರಾದ್ದ ಶಬ್ದಾದಿ ವಿಧೇಯಂ ಸ್ಯಾತ್ ಏಕಸ್ಮಿನ್ ಔಪಚಾರಿಕಂ ಧರ್ಮಸಿಂಧುವಿನಲ್ಲಿ ಹೇಳುತ್ತೆ. ನೋಡಿ, ಪಕ್ವಾನ್ನ ಅಥವಾ ಪಿಂಡದಾನ ಅಥವಾ ಬ್ರಾಹ್ಮಣ ಗುರುಭೋಜನ, ಈ ಮೂರರಲ್ಲಿ ಯಾವುದನ್ನಾದರೂ ಸರಿ ಒಂದನ್ನಾದರೂ ತಪ್ಪದೆ ಆಚರಿಸಬೇಕು. ಇದು ಪಿತೃಕರ್ಮವನ್ನ ಶ್ರಾದ್ದಾವಿಧಿ ಎಂದು ಕರೆಯಲಾಗುತ್ತದೆ. ಹಾಗೆ ಶ್ರಾದ್ದವನ್ನ ಮಾಡದೇ ಇದ್ರೆ ಏನಾಗುತ್ತೆ? ಇದನ್ನು ಕೂಡ ತುಂಬಾ ಜನ ಕೇಳ್ತಾರೆ, ಯಾವ ರೀತಿ ಮಾಡಬೇಕು, ನಮ್ಮ ಮನೇಲಿ ಮಾಡೋದಾ, ಯಾರ ಮನೇಲಿ ಮಾಡಬೇಕು ಅನ್ನೋಂಥ ಗೊಂದಲ ಕೂಡ ಎಲ್ಲರನ್ನು ಕಾಡ್ತಾ ಇರುತ್ತೆ. ನೋಡಿ, ಶ್ರಾದ್ದ ಕಾರ್ಯಗಳನ್ನ ಮನೆಯ ಹಿರಿಯ ಮಗ ಅಥವಾ ಕಿರಿಯ ಮಗ, ಅಕಸ್ಮಾತ್ ಮಕ್ಕಳಿಲ್ಲದೆ ಇರತಕ್ಕಂಥವ್ರು, ಗಂಡು ಮಕ್ಕಳಿಲ್ಲದೆ ಇದ್ದಾಗ ಅವರ ಸೋದರ ಯಾರೇ ಆದರೂ ಕೂಡ ಈ ಆಚರಣೆಗಳನ್ನ ಮಾಡುವಂಥದ್ದಾಗಿರುತ್ತೆ. ಈ ಪಕ್ಷದ ಕಾರ್ಯ, ಪಕ್ಷದ ಆಚರಣೆ ಅನ್ನುವಂಥದ್ದು ಏನಿರುತ್ತಲ್ಲ, ಈ ಪಕ್ಷ ಅಂತಕ್ಕಂಥದ್ದು ವರ್ಷದ ಮುನ್ನೂರ ಅರವತ್ತೈದು ದಿವಸದಲ್ಲಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರಭ ಪ್ರಥಮದಿಂದ ಅಮಾವಾಸ್ಯೆವರೆಗೂ ಈ ಶ್ರಾದ್ದ ಕಾರ್ಯಗಳನ್ನು ಮಾಡುವಂಥ ಆಚರಣೆ ಬಂದಿರುವಂಥದ್ದು. ನೋಡಿ, ಈ ಹದಿನೈದು ದಿವಸದಲ್ಲಿ ನೀವು ಯಾವತ್ತು ಬೇಕಾದರೂ ಪಿತೃದೇವತೆಗಳಿಗೆ ನೀವು ಈ ಶ್ರಾದ್ದ ಕಾರ್ಯವನ್ನ ಮಾಡಬಹುದಾಗಿರುತ್ತೆ. ಇದನ್ನು ಮಾಡಿದರೆ ಏನು, ಬಿಟ್ಟರೆ ಏನು ಅನ್ನುವಂಥ ಗೊಂದಲ ಎಲ್ಲರನ್ನು ಕಾಡಬಹುದು. ನೋಡಿ, ತಂದೆ ತಾತ ಅವರು ಮಾಡಿರುವಂಥ ಆಸ್ತಿ ನಮಗೆ ಬೇಕು. ಸುಮಾರು ನೋಡಿ ಇಪ್ಪತ್ತೈದು ವರ್ಷಗಳ ಕಾಲ ಅವರು ನಮ್ಮನ್ನ ಎಲ್ಲ ರೀತಿಯಿಂದಲೂ ಕೂಡ ತಮಗರಿವಿಲ್ಲದೆ ನಮ್ಮ ಸೇವೆಯನ್ನು ಮಾಡಿಕೊಂಡು ನಮ್ಮನ್ನು ಬೆಳೆಸಿದ್ದಾರೆ ಅಲ್ವಾ. ಅವರ ಆಸ್ತಿ ಬೇಕು, ಅವರ ಹೆಸರು ಬೇಕು. ಯಾವಾಗಲೂ ನಾವು ಇನ್ಶಿಲ್ ಇಟ್ಕೊಂಡಿರ್ತೀವಲ್ವ ನಮ್ಮ ತಂದೆ ಹೆಸರನ್ನು ಕೂಡ ಅಲ್ವಾ, ಅವರ ಹೆಸರು ಬೇಕು. ಆದರೆ ಅವರ ಶ್ರಾದ್ದವನ್ನು ಮಾಡ್ಲಿಕ್ಕೆ ಮಾತ್ರ ಪ್ರಶ್ನೆ ಮಾಡುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ?
ಇವತ್ತು ನಾವು ಈ ಶ್ರಾದ್ದ ಕಾರ್ಯ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಎಷ್ಟೋ ಸಾರಿ, ಈಗ ನಿಮಗೆ ಪ್ರಶ್ನೆ ಮಾಡ್ತೀನಿ, ನಿಮ್ಮ ತಾತನ ಹೆಸರೇನು, ನಿಮ್ಮ ಮುತ್ತಾತನ ಹೆಸರೇನು ಗೊತ್ತಿದೆಯಾ ನಿಮಗೆ? ಒಂದ್ಸಾರಿ ಪ್ರಶ್ನೆ ಮಾಡ್ಕೊಂಡು ನೋಡಿ. ಈ ಶ್ರಾದ್ದ ಕಾರ್ಯದ ಮುಖೇನ ಮೂರು ತಲೆಮಾರಿನವರೆಗೆ ತರ್ಪಣಾದಿ ಕಾರ್ಯಗಳನ್ನು ಮಾಡೋದ್ರಿಂದ ನಮ್ಮ ಮಕ್ಕಳಿಗೂ ಕೂಡ ಅವರ ಪರಿಚಯ ಮಾಡಿಕೊಟ್ಟಾಗಿರುತ್ತೆ. ಅದರಿಂದ ಎಲ್ಲೋ ಒಂದು ಕಡೆ ನಾವು ಬೆಳೆಸುವಂಥ ಈ ಸಂಸ್ಕೃತಿ, ಈ ಆಚರಣೆಗಳು ನಾಳೆ ದಿವಸ ನಮ್ಮ ಮಕ್ಕಳು ಕೂಡ ಅದನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಅವರು ಕೂಡ ಆಚರಣೆ ಮಾಡುವಂಥದ್ದಾಗಲಿ. ಆಯ್ತಾ? ನೋಡಿ, ಈ ಆಚರಣೆ ಮಾಡೋದ್ರಿಂದ ನಿಮಗೆ ಇದು ಒಂದು ಸರಳವಾದ ಒಂದು ಸಣ್ಣ ಕತೆ ಹೇಳ್ತೇನೆ. ಈ ಮಹಾಭಾರತದ ಯುದ್ಧದಲ್ಲಿ ಈ ಭೀಷ್ಮ ಅರ್ಜುನನ ಬಾಣಗಳಿಂದ ಶಯ್ಯಾವಸ್ಥೆಯಲ್ಲಿ, ಏನು ಶರಶಯ್ಯೆಯಲ್ಲಿ ಮಲಗಿರ್ತಾನೆ. ಅವನು ಇಚ್ಛಾಮರಣಿಯಾಗಿದ್ದು ಅವನಿಗೆ ಅಷ್ಟು ಬಾಣಗಳಿಂದ ಅವನು ನರಕಯಾತನೆಯನ್ನು ಅನುಭವಿಸ್ತಾ ಇದ್ರು. ಅವನು ಸ್ವರ್ಗವಾಸಿ ಆಗೋದಕ್ಕೋಸ್ಕರ, ಅಂದರೆ ಉತ್ತರಾಯಣ ಪುಣ್ಯಕಾಲ ಬರೋವರೆಗೂ ಕೂಡ ತನ್ನ ಆತ್ಮವನ್ನ ಅದೇ ಕೃಶವಾದ ದೇಹದಲ್ಲಿ ಇಟ್ಕೊಂಡಿರ್ತಾನೆ, ಇಚ್ಛಾಮರಣಿಯಾಗಿರ್ತಾನೆ. ಅವನಿಗೆ ಅವನು ಬಯಸಿದಾಗ ಮಾತ್ರ ಅವನಿಗೆ ಸಾವು ಬರುವಂಥದ್ದಾಗಿರುತ್ತೆ. ಯಾವಾಗಲೂ ಅಷ್ಟೇ ನೋಡಿ, ಮಕರ ಸಂಕ್ರಾಂತಿಯಂದು ಸಂಕ್ರಮಣ ಕಾಲದಲ್ಲಿ ಈ ಪಿತೃದೇವತೆಗಳಿಗೆ ನಾವು ಶ್ರಾದ್ದಾವನ್ನ ಶ್ರಾದ್ದ ಕಾರ್ಯವನ್ನು ಮಾಡುವಂತಹ ಆಚರಣೆ ಇವತ್ತಿಗೂ ಕೂಡ ತುಂಬಾ ಸಂಪ್ರದಾಯಗಳಲ್ಲಿ ನೋಡಿರ್ತೀವಿ. ಕಾರಣ, ಭೀಷ್ಮ ಪಿತಾಮಹರು ಕೂಡ ಇದೇ ರೀತಿ ನನಗೆ ಈ ಉತ್ತರಾಯಣ ಕಾಲದಲ್ಲಿ ಮರಣವಾದರೆ ನನಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರವೇ ತನ್ನ ಆತ್ಮವನ್ನ ಆ ದೇಹದಲ್ಲಿ ಇಟ್ಕೊಂಡು ಕಾಪಾಡಿಕೊಂಡು ಬಂದಿದ್ದು. ಅದೇ ರೀತಿ ಯಾವಾಗಲೂ ಅಷ್ಟೇ ನಾವು ಈ ಶ್ರಾದ್ದ ಕಾರ್ಯಗಳನ್ನ ಮಾಡೋದ್ರಿಂದ ನಮ್ಮ ಪಿತೃದೇವತೆಗಳಿಗೆ ಸ್ವರ್ಗವಾಸಿಯಾಗಿರ್ತಾರೆ, ಅವರ ಆಶೀರ್ವಾದದಿಂದ ನಮ್ಮ ವಂಶಾಭಿವೃದ್ಧಿ ಆಗುತ್ತೆ. ಈ ರೀತಿ ನಾನಾ ಕಾರಣಗಳಿಂದ ನಾವು ಈ ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥದ್ದನ್ನ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನೋಡಿ, ಎಲ್ಲರೂ ಕೂಡ ಈ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡಿ ಪಿತೃದೇವತೆಗಳ ಸ್ಮರಣೆ ಮಾಡಿ. ನೋಡಿ, ವರ್ಷದ ಮುನ್ನೂರ ಅರವತ್ತೈದು ದಿವಸದಲ್ಲಿ ಅವರು ಕೊಟ್ಟಿರುವಂಥದ್ದು ಕೇವಲ ಹದಿನೈದು ದಿವಸ. ಒಂದ್ಸಾರಿ ನೆನಪಿಸ್ಕೊಳ್ಳಿ, ಇಪ್ಪತ್ತೈದು ವರ್ಷ ಅವರ ಸೇವೆ, ಒಂದು ದಿವಸ ನಾವು ಅವರ ಪ್ರಾರ್ಥನೆ ಅಲ್ವಾ? ಈ ಆಚರಣೆ ಮಾಡಿ ಅವರ ಆಶೀರ್ವಾದವನ್ನು ಪಡೆದು ಎಲ್ಲರೂ ಕೂಡ ಸುಖಿ ಸಂಸಾರಿಗಳಾಗಿ ಬದುಕೋಣ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ.